ಹಲೋ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನನ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ವಿಡಿಯೋದಾಗ ನಾನು ಏನು ಹೇಳಿದ್ನಪ್ಪ ಅಂತಂದ್ರೆ, ನಿಮ್ಮ ಆಯ್ದ ನೀತಿ ಶ್ಲೋಕಗಳನ್ನು ಹೇಳಿದ್ದೇನೆ, ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಅದರಲ್ಲಿ ಇವತ್ತು ಮೂರನೇ ಶ್ಲೋಕ ಹೇಳ್ತೀನಿ. ಏನಾದರೂ ತಪ್ಪಾಗಿ ಹೇಳಿದ್ರೆ ಕ್ಷಮೆ ಇರಲಿ. ಏನಪ್ಪ ಇವತ್ತಿನ ಶ್ಲೋಕ ಅಂತಂದ್ರೆ, ಅರ್ಥೇನ ಹಿ ವಿಯುಕ್ತಸ್ಯ ಪುರುಷ ಸ್ವಲ್ಪ ತೇಜಸ್ಸಂ ವಿಚ್ಛಿದ್ಯಂತೆ ಕ್ರಿಯಾ ಸರ್ವ ಗ್ರೀಷ್ಮೆ ಪ್ರಸರಿತೋ ಯಥಾ. ಈ ಶ್ಲೋಕದಾಗ ಏನು ಹೇಳ್ಯಾರಪ್ಪ ಅಂತಂದ್ರೆ, ಧನಹೀನವಾಗಿ ಶ್ಲೋಕದಲ್ಲಿ ಧನಹೀನವಾಗಿ ನಿಸ್ತೇಜಸ್ಕನಾಗಿರುವ ಪುರುಷನ ಎಲ್ಲ ಕಾರ್ಯಗಳು ಬೇಸಿಗೆಯಲ್ಲಿ ಹಳ್ಳಗಳು ಇಂಗಿ ಹೋಗುವಂತೆ ತಾವಾಗಿಯೇ ತಾವಾಗಿಯೇ ನಶಿಸುತ್ತವೆ. ಮನುಷ್ಯನಿಗೆ ಮುಖ್ಯವಾಗಿ ಧನ ಸಂಪತ್ತು ಬೇಕು. ದುಡ್ಡೇ ದೊಡ್ಡಪ್ಪ ಎನ್ನುವ ಹಾಗೆ ಮನುಷ್ಯನಿಗೆ ಹಣ ಎನ್ನುವುದು ಬಹಳ ಅವಶ್ಯಕತವಾಗಿದೆ. ಪಂಚೇಂದ್ರಿಯಗಳಲ್ಲಿ ಒಂದು ಇಂದ್ರಿಯ ಇಲ್ಲದಿದ್ದರೆ ಹೇಗಾದರೂ ಬದುಕಬಹುದು. ಹಣ ಎಂಬ ಇಂದ್ರಿಯ ಇಂದ್ರಿಯವಿಲ್ಲ ಇಲ್ಲದೆ ಕಾರ್ಯಗಳು ಕಾರ್ಯಗಳೇ ಸಾಗುವುದಿಲ್ಲ. ಹಣ ಎಂಬುದು ಒಂದು ಆರನೆಯ ಇಂದ್ರಿಯ ಕೂಡ ಎನ್ನಬಹುದು. ಹಣ ಎಂದರೆ ಹೆಣ ಕೂಡ ಬಾಯಿ ತೆಗೆಯುವಾಗ ಹಣ ಯಾರಿಗೆ ತಾನೇ ಬೇಡ. ಹಣ ತಿನ್ನಲು ಬಾರದಿದ್ದರೂ ಹಣದ ಪ್ರಾಮುಖ್ಯತೆಯನ್ನು ಕಳೆದುಕೊಂಡಿಲ್ಲ. ಎಲ್ಲ ಕಾರ್ಯಗಳಲ್ಲಿ ಹಣ ಇದ್ದರೆ ಮಾತ್ರ ಯಶಸ್ಸು ಎನ್ನುವಂತೆ ಹಣದಿಂದ ವಿದ್ಯೆಯನ್ನು ಕೊಂಡುಕೊಳ್ಳಲು ಬರುವುದಿಲ್ಲ. ಹಣದಿಂದ ನಿದ್ದೆಯನ್ನು ಕೊಂಡುಕೊಳ್ಳಲು ಬರುವುದಿಲ್ಲ. ಹಣದಿಂದ ತಂದೆ ತಾಯಿಗಳನ್ನು ಕೊಂಡುಕೊಳ್ಳಲು ಬರುವುದಿಲ್ಲ. ಹಣದಿಂದ ಹೋದ ಪ್ರಾಣ ಹಿಂತೆಗೆಯಲು ಬರುವುದಿಲ್ಲ. ಆದರೆ ಹಣ ಹಣ ಎನ್ನುವರು. ಕೊಟ್ಟಿದ್ದು ತನಗೆ, ದಕ್ಕಿದ್ದು ಲೋಕಾಯುಕ್ತರಿಗೆ ಎನ್ನುವ ಹಾಗೆ ಹಣವನ್ನು ದಾನ ಮಾಡುವುದು, ಹಣದಿಂದ ಪುಣ್ಯ ಕಾರ್ಯಗಳನ್ನು ಮಾಡುವುದು. ವಿದ್ಯಾ ದದಾತಿ ವಿದ್ಯಾ ದದಾತಿ ವಿನಯಂ ವಿನಯಾದ್ಯಾತಿ ಪಾತ್ರತಾಂ ಪಾತ್ರತ್ವಾತ್ ಧನಮಾ ಧನಮಾಪ್ನೋತಿ ಧನಾತ್ ಧರ್ಮ ತತ್ ಸುಖಂ. ಹೀಗೆ ವಿದ್ಯೆಯಿಂದ ವಿನಯವು, ವಿನಯದಿಂದ ಕೆಲಸ, ಕೆಲಸದಿಂದ ಹಣವು, ಹಣದಿಂದ ದಾನ ಧರ್ಮ ಮತ್ತು ಉಪಜೀವನ ಮಾಡುವುದರಿಂದ ಸುಖವು ಎಂದು ಈ ಶ್ಲೋಕದಲ್ಲಿ ಹೇಳಲ್ಪಡುತ್ತದೆ. ಇವತ್ತಿನ ವಿಡಿಯೋದಾಗ ಇಷ್ಟು ಹೇಳಿ ಇದು ಮಾಡಿದ್ದೀನಿ. ಮುಂದಿನ ವಿಡಿಯೋದಾಗ ಇನ್ನೊಂದು ಶ್ಲೋಕ ತೊಗೊಂಡು ಬರ್ತೀನಿ.